ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ಅಕ್ಟೋಬರ್ ತಿಂಗಳ ತುಲಾರಾಶಿ ಸಂಜಾತರ ಮಾಸ ಭವಿಷ್ಯ ಫಲಗಳನ್ನು ತಿಳಿದುಕೊಳ್ಳೋಣ. ತುಲಾರಾಶಿ ಸಂಜಾತರಿಗೆ ಈ ಅಕ್ಟೋಬರ್ ತಿಂಗಳು ಎಲ್ಲ ರೀತಿಯ ಒಳಿತನ್ನೇ ಮಾಡಲಿದೆ. ನಿಮಗೆ ನಾಲ್ಕನೇ ಮನೆ ಅಂದರೆ ಮಕರ ರಾಶಿಯಲ್ಲಿ ಚಂದ್ರನ ಸಂಚಾರವು ಅಕ್ಟೋಬರ್ ಒಂದನೇ ತಾರೀಕು ನಡೆಯಲಿದ್ದು, ಅಕ್ಟೋಬರ್ ಮೂವತ್ತೊಂದರವರೆಗೂ ನಾಲ್ಕನೇ ಮನೆಯ ಚಂದಿರ ಮತ್ತೆ ನಿಮ್ಮ ನಾಲ್ಕನೇ ಮನೆ ಅಂದರೆ ಸುಖಸ್ಥಾನ ಹಾಗೂ ಮಾತೃಭಾವ ಫಲದಲ್ಲಿ ಚಂದ್ರನ ಶುಭ ಸಂಚಾರವಿರುತ್ತದೆ. ಹಾಗೆಯೇ ತಿಂಗಳ ಮೊದಲಾರ್ಧ ನಿಮ್ಮ ವ್ಯಯರಾಶಿಯಲ್ಲಿ ಇರುವಂತಹ ಆದಿತ್ಯನು ಹದಿನೇಳನೇ ತಾರೀಕಿನಂದು ನಿಮ್ಮ ತುಲಾರಾಶಿಗೆ ಪ್ರವೇಶಿಸುತ್ತಾನೆ. ರಾಹು ನಿಮಗೆ ಕುಂಭರಾಶಿಯಲ್ಲಿ ಸಂಚರಿಸುತ್ತಿದ್ದು, ಕೇತುವು ಲಾಭಸ್ಥಾನವಾದ ಸಿಂಹರಾಶಿಯಲ್ಲಿ ಸಂಚರಿಸುವುದು ನಿಮಗೆ ಎಲ್ಲ ರೀತಿಯ ಶುಭ ಫಲ ಸಿಗಲು ಕಾರಣ. ವ್ಯಯ ಮತ್ತು ಜನ್ಮರಾಶಿಯಲ್ಲಿ ಆದಿತ್ಯನು ಸಂಚರಿಸುವುದರಿಂದ ನಿಮಗೆ ಜಲ ಸಂಬಂಧಿತ, ಆಹಾರ ಸಂಬಂಧಿತ ಕಾಯಿಲೆಗಳು ಬಾಧಿಸುವ ಸಾಧ್ಯತೆ ಇರುತ್ತದೆ. ದೇಹದಲ್ಲಿ ನಿರ್ಜಲೀಕರಣ ಆಗುವುದು ಅಥವಾ ಚರ್ಮ ಅಲರ್ಜಿ, ಉಸಿರಾಟದ ಸಮಸ್ಯೆ, ಮೈಗ್ರೇನ್ ತಲೆನೋವು, ನಿದ್ರಾಹೀನತೆ ಈ ರೀತಿಯಾದಂತಹ ವ್ಯಾಧಿಗಳು ನಿಮ್ಮನ್ನು ಸತಾಯಿಸುವ ಸಾಧ್ಯತೆ ಇರುತ್ತದೆ. ಒಂಬತ್ತನೇ ಮನೆಯ ಗುರುವಿನ ಶುಭ ಸಂಚಾರದಿಂದಾಗಿ ಯಾವುದೇ ತೀವ್ರ ಪೀಡನೆಗಳು ಸಹಿತ ತುಲಾರಾಶಿ ಸಂಜಾತರಿಗೆ ಆಗಲಾರದು. ವೈಯಕ್ತಿಕ ಜೀವನದಲ್ಲಿ ಮಾತ್ರ ನೀವು ಅಂದುಕೊಂಡಂತಹ ಎಲ್ಲ ವಿಚಾರಗಳು ನಡೆಯದೇ ಇರಬಹುದು. ನಿಮ್ಮ ಹಾಗೂ ನಿಮ್ಮ ಸಂಗಾತಿಯ ನಡುವೆ ಭಿನ್ನಾಭಿಪ್ರಾಯಗಳು, ವೈರುಧ್ಯಗಳು ಹಾಗೂ ವೈಷಮ್ಯಗಳು ಕಲಹಕ್ಕೆ ಕಾರಣವಾಗಬಹುದು. ಹಾಗೆಯೇ ಆಸ್ತಿ ವಿಚಾರವಾಗಿ ಅಣ್ಣ ತಮ್ಮ, ಅಕ್ಕ ತಂಗಿಯರ ನಡುವೆ ಭಿನ್ನಾಭಿಪ್ರಾಯ, ಜಗಳ, ಕಲಹ ಉಂಟಾಗುವ ಸಾಧ್ಯತೆಗಳೂ ಇದೆ. ಹಣಕಾಸಿನ ವಿಚಾರಕ್ಕೆ ಬರುವುದಾದರೆ ನಿಮ್ಮ ಎಲ್ಲ ರೀತಿಯಾದಂತಹ ವೆಚ್ಚಗಳಿಗೆ ಆ ಸಮಯದಲ್ಲಿ ಎಷ್ಟು ಹಣ ಬರಬೇಕೋ ಅವೆಲ್ಲವೂ ಸುದೈವವಶಾತ್ ನಿಮಗೆ ಲಭ್ಯವಾಗಲಿದೆ. ಹಾಗೆಯೇ ಉಳಿತಾಯದ ಯೋಜನೆಗಳ ಹಣ, ವಿಮಾ ಹಣ ಅಥವಾ ಹಣಕಾಸು ಸಂಸ್ಥೆಗಳಿಂದ ನಿಮಗೆ ಲಾಭವಾಗುವಂತಹ ಎಲ್ಲ ಸಾಧ್ಯತೆಗಳು ಇರುತ್ತದೆ. ವಾಹನ ಕೊಳ್ಳುವ ಯೋಗ ಹಾಗೂ ನಿಮ್ಮ ಇರುವ ಆದಾಯದ ಜೊತೆಗೆ ಮತ್ತೆ ಒಂದು ಉಪ ಸಂಪಾದನೆಗಾಗಿ ಬೇರೊಂದು ಒಳ್ಳೆಯ ಸಂಪಾದನಾ ಮಾರ್ಗವನ್ನು ಸಹಿತ ನೀವು ಕಂಡುಕೊಳ್ಳುವ ಎಲ್ಲ ಸಾಧ್ಯತೆಗಳು ಉಂಟು. ಪಾಲುದಾರಿಕೆಯ ವ್ಯವಹಾರದಲ್ಲಿ ಇರುವಂತಹ ತುಲಾರಾಶಿ ಸಂಜಾತರಿಗೂ ಈ ತಿಂಗಳು ಎಲ್ಲ ರೀತಿಯ ಒಳಿತೇ ಆಗಲಿದೆ. ವಿದ್ಯಾರ್ಥಿ ವರ್ಗವು ನಿಜಕ್ಕೂ ಈ ತಿಂಗಳಲ್ಲಿ ಉತ್ತಮ ಸಾಧನೆ ಮಾಡುವ, ಸತ್ಕೀರ್ತಿಗೆ ಪಾತ್ರರಾಗುವ, ಹಿರಿಯರಿಂದ ಶ್ಲಾಘನೆಗೆ ಒಳಪಡುವ ಎಲ್ಲ ರೀತಿಯ ಶುಭ ಯಶೋಫಲಗಳನ್ನು ಗಳಿಸುವ ಸುಯೋಗವಿದೆ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶ ಪ್ರವಾಸ ಮಾಡುವ ಯೋಗವು ಈ ತಿಂಗಳಲ್ಲಿ ನಿಮಗೆ ಪ್ರಾಪ್ತವಾಗಲಿದೆ. ತುಲಾರಾಶಿ ಸಂಜಾತರು ತಿಂಗಳ ಮಧ್ಯಭಾಗ ಮತ್ತು ತಿಂಗಳ ಕೊನೆಯ ವಾರದಲ್ಲಿ ವಾಹನ ಚಾಲನೆ ಮತ್ತು ಪ್ರಯಾಣದಲ್ಲಿ ಎಚ್ಚರಿಕೆ, ಜಾಗ್ರತೆ ವಹಿಸಬೇಕು. ನಿಮ್ಮ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೆ ಪೀಡಾ ಪರಿಹಾರಾರ್ಥವಾಗಿ ನೀವು ವಿಶ್ವನಾಥಾಷ್ಟಕಂ ಹಾಗೂ ಶ್ರೀ ಲಲಿತಾ ಪಂಚರತ್ನ ಸ್ತೋತ್ರ ಪಠಿಸುವುದರಿಂದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ನಿಮಗೆ ಒಳಿತುಂಟಾಗಲಿದೆ. ಭಗವಂತನ ಕೃಪೆಯು ನಿಮಗೆ ಸಿಗಲಿ ಎಂದು ಪ್ರಾರ್ಥಿಸುತ್ತಾ, ನಿಮಗೆ ಒಳಿತನ್ನೇ ಆಶಿಸುತ್ತಾ, ನಿಮ್ಮ ಅಭಿಪ್ರಾಯ ಸಲಹೆಗಳನ್ನು ತಿಳಿಸಿ. Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ಸ್ ಹಾಗೂ ಕಾಮೆಂಟ್ ತಿಳಿಸಿ ಎಂದು ವಿನಂತಿಸಿಕೊಳ್ಳುತ್ತಾ ಬರುವ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.